Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ವೆಯ್ಟ್ ಲಾಸ್ ಜರ್ನಿಯ ಹದಿನಾರನೇ ದಿವಸ. ಆ್ಯಂಡ್ ಇವತ್ತು ನಾನು ನನ್ನ ವೇಟ್ ರಿವ್ಯೂ ಕೂಡ ಕೊಡ್ತಾಯಿದ್ದೀನಿ. ತುಂಬಾ ಖುಷಿಯಾಗಿದ್ದೀನಿ. ಯಾ ಯಾಕೆ ಅಂತ ಅಂದರೆ, ಒಬ್ಬರು ವೆಯ್ಟ್ ಲಾಸ್ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ ಅದರ ಕಷ್ಟ. ತುಂಬ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಏನಂತಂದರೆ ಸ್ಟಬರ್ನ್ ಅಂತಾರಲ್ಲ, ಕೆಲವಷ್ಟು ವೇಟ್ ಸ್ಟ್ರಕ್ ಆಗಿರೋದು ಕೆಳಗೆ ಇಳಿತಾನೇ ಇರಲ್ಲ. ಆವಾಗ ತುಂಬ ಬೇಜಾರಾಗುತ್ತೆ. ಬಟ್ ಒಂದು ಎಫರ್ಟ್ ಹಾಕಿ ಒಂದೇನು ಮಾಡಿದಾಗ ನಮ್ಮ ವೆಯ್ಟ್ ಲಾಸ್ ಆಗುತ್ತಲ್ಲ, ಅದರಷ್ಟು ಖುಷಿನೇ ಯಾವುದೂ ಇಲ್ಲ. ಇವತ್ತು ನಾನು ವೇಟ್ ರಿವ್ಯೂನ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆನ ನಾನು ಇವತ್ತು ಡಿಟಾಕ್ಸ್ ಜ್ಯೂಸನ್ನ ತಗೋತೀನಿ. ಆಮ್ಲ ಮತ್ತು ಕರಿಬೇವಿನ ಎಲೆ ಸೇರಿಸ್ಕೊಂಡು ತೊಗೋತಾ ಇದ್ದೀನಿ. ಸ್ವಲ್ಪ ಒಗರಾಗಿ ಒಗರಾಗಿರುತ್ತೆ, ಬಟ್ ಟೇಸ್ಟ್ ನೋಡೋಕೆ ಹೋಗಿ ಹೋದರೆ ಯಾವತ್ತೂ ಏನೂ ಮಾಡೋಕ್ಕಾಗೋದಿಲ್ಲ. ಯಾವುದು ನಾಲ್ಗೆಗೆ ಕಹಿ, ನಾಲ್ಗೆಗೆ ಸರಿ ಇರಲ್ವೋ ಅದು ನಮಗೆ ದೇಹಕ್ಕೆ ಒಳ್ಳೆಯದಂತಾರೆ. ಹಾಗಾಗಿ ಆದಷ್ಟು ಡಿಟಾಕ್ಸ್ ಜ್ಯೂಸನ್ನ ಬೆಳಗ್ಗೆ ತಗೋತಾ ಇದ್ದೀನಿ. ಮಾಡ್ಕೊಳ್ಳೋಕ್ಕಾಗಿಲ್ಲ ಅನ್ನುವಾಗ ಫ್ಯಾಟ್ ಕಟರ್ ಡ್ರಿಂಕ್ ತೊಗೋತೀನಿ. ಇನ್ನು ಅದೂ ಆಗಿಲ್ಲ ಅಂದಾಗ ಕಂಪಲ್ಸರಿ ಎರಡು ಗ್ಲಾಸಷ್ಟು ಬಿಸಿ ಬಿಸಿಯಾಗಿ ನೀರನ್ನ ಕುಡ್ಕೋತೀನಿ. ಇವತ್ತು ಬೆಳಗ್ಗೆ ಈ ಒಂದು ಡಿಟಾಕ್ಸ್ ಜ್ಯೂಸನ್ನ ತಗೊಂಡಿದ್ದೀನಿ. ನಂದು ಫಸ್ಟು ವೀಡಿಯೋಯಿಂದ ತೋರಿಸ್ತಾ ಇದ್ದೀನಿ ನಾನು ಎಷ್ಟು ವೇಟ್ ಇದ್ದೆ ಅಂತ. ಲಾಸ್ಟ್ ಚಾಲೆಂಜ್ ತೊಗೊಂಡಾಗ ಕೂಡ ನಾನು ಚೆನ್ನಾಗಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೆ. ಬಟ್ ಒನ್ ಮಂತ್ ಗ್ಯಾಪ್ ಕೊಟ್ಬಿಟ್ಟು ಊರಿಗೆಲ್ಲ ಹೋಗಿ ಬಂದು ಮತ್ತೆ ವೇಟು ಜಾಸ್ತಿ ಆಗಿತ್ತು. ಅದಾದಮೇಲೆ ಮತ್ತೆ ಚಾಲೆಂಜ್ ತೊಗೊಂಡಾಗ ಈ ಈ ಲಾಸ್ಟ್ ಟೈಮ್ ತೊಗೊಂಡಿರುವ ಚಾಲೆಂಜ್ಗಿಂತನೂ ಈ ಸಲ ನಾನು ತೊಗೊಂಡಿರೋಂಥ ಚಾಲೆಂಜಲ್ಲಿ ನಾನು ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗ್ತಾಯಿದೆ. ಮತ್ತು ಅಷ್ಟೇ ನಾನು ಎಫರ್ಟ್ ಕೂಡ ಹಾಕ್ತಾಯಿದ್ದೀನಿ, ಅಷ್ಟೇ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದೀನಿ. ಚೀಟ್ ಮೀಲ್ಸ್ ಮಾಡಿಲ್ಲ ಅಂತಲ್ಲ, ಚೀಟ್ ಮೀಲ್ಸ್ ಮಾಡಿದ್ದೀನಿ. ಮಧ್ಯ ಮಧ್ಯದಲ್ಲಿ ಚೀಟ್ ಮೀಲ್ಸ್ ಆಗಿದೆ. ಆದರೂ ಕೂಡ ಚೀಟ್ ಮೀಲ್ಸ್ ಆದಮೇಲೆ ನಾನು ಕಂಟಿನ್ಯೂ ಆಗಿ ಮಾಡ್ಕೊತಾ ಹೋಗ್ತಾಯಿದ್ದೀನಿ. ಅದು ನನಗೆ ತುಂಬ ಖುಷಿ ಆಗ್ತಾಯಿದೆ. ನಾನು ಫಸ್ಟು ತೋರಿಸಿರುವಾಗ seventy eight point six zero almost, ಅಂದರೆ ಸೆವೆಂಟಿ ನೈನ್ ಕೆ ಜಿ ನಾನು ಸ್ಟಾರ್ಟಿಂಗಲ್ಲಿ ಚಾಲೆಂಜ್ ತೊಗೊಂಡಾಗ ಸೆವೆಂಟಿ ನೈನ್ ಕೆ ಜಿ. ಅದಾದಮೇಲೆ ನಾನು ಮತ್ತೆ ಫಸ್ಟ್ ವೀಕ್ ರಿವ್ಯೂ ಕೊಟ್ಟಾಗ ನಂದು seventy seven point five five, ಅಂದರೆ seventy seven seventy two two five ಆ ಥರನೂ ಬಂದಿತ್ತು. ನಂದು seventy seven point two five ಬಂದಿತ್ತು ಫೈನಲಾಗಿ ಬಂದಿರೋದು. ಆ್ಯಂಡ್ ಇನ್ನು ಎರಡು ವೀಕ್ ರಿಸಲ್ಟಲ್ಲಿ, ಇವಾಗ ಸದ್ಯಕ್ಕೆ ಪ್ರೆಸೆಂಟಾಗಿ ನಾನು ತೋರಿಸ್ತಾ ಇರೋ ರಿಸಲ್ಟಲ್ಲಿ ನಾನು ಸೆವೆಂಟಿ ಸಿಕ್ಸ್ ಪಾಯಿಂಟ್ ನೋಡಿ ಎಷ್ಟು ಬಂದಿದ್ದೀನಿ ಅಂತ, seventy six point seven zero. ಇವತ್ತೇನಾಗಿತ್ತು ಅಂದರೆ ನಾನು ಚೀಟ್ ಮೀಲ್ ಮಾಡಿದ್ದೆ ಟೂ ಡೇಸು. ಅದಾದಮೇಲೆ ವೇಟ್ ನೋಡಿಕೊಂಡಾಗ seventy six point seven zero. Actually ನಂಗೆ ತೋರಿಸ್ತಾ ಇರೋದು seventy six point two zero ತೋರಿಸ್ತಾ ಇತ್ತು. ಅಂದರೆ ಸೆವೆಂಟಿ ನೈನಿಂದ ಎಪ್ಪತ್ತೊಂಬತ್ತು ಕೆ ಜಿಯಿಂದ ಎಪ್ಪತ್ತಾರು ಕೆ ಜಿ. ಓಕೆ, ನಾವು ಎಪ್ಪತ್ತೇಳು ಅಂತ ಕನ್ಸಿಡರ್ ಮಾಡಿಕೊಂಡ್ರೂ ಕೂಡ ಎರಡು ಕೆ ಜಿಯಷ್ಟು Weightloss ಆಗಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ಎರಡು ದಿವಸ ತುಂಬಾ ಚೀಟ್ ಮೀಲ್ ಆಯಿತು. ಅದಾದಮೇಲೆ ವೆಯ್ಟ್ ನೋಡ್ಕೊಂಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಆಗಿತ್ತು ಅನಿಸುತ್ತೆ. ಆ ರೀತಿ ಹಿಡ್ಕೊಂಡ್ರು ಸೆವೆಂಟಿ ನೈನಿಂದ ಅಂತ ಹಿಡ್ಕೊಂಡ್ರು ಸೆವೆಂಟಿ ಸೆವೆನ್ ಕೆ ಜಿ ಅಂದರೆ ಎರಡು ಕೆ ಜಿ, ಎರಡು ವಾರದಲ್ಲಿ ಆಲ್ಮೋಸ್ಟ್ ನಾನು ಎರಡು ಕೆ ಜಿಯಷ್ಟು Weightloss ಮಾಡ್ಕೊಂಡಿದ್ದೀನಿ. ಇನ್ನು Weightloss diet ಅಂತೂ ಸೂಪರಾಗಿ ಹೋಗ್ತಾಯಿದೆ. ನಡುವೆ ನೋಡಿ ಚೀಟ್ ಮೀಲ್ಸ್ ಆದರೂ ಕೂಡ ಅದನ್ನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಚೀಟ್ ಮೀಲ್ಸ್ನ ಮಾಡಿದ ದಿವಸ ನೆಕ್ಸ್ಟ್ ಡೇ ನಾನು ಹೇಗೆ ಡಯಟ್ ಮಾಡ್ಕೊತೀನಿ ಅನ್ನೋದನ್ನು ನೆಕ್ಸ್ಟ್ ಒಂದೊಂದು ವೀಡಿಯೋನಲ್ಲಿ ನಾನು ಶೇರ್ ಮಾಡ್ಕೊತಿದ್ದೀನಿ. ಕಂಟಿನ್ಯೂಯಸ್ ಆಗಿ ವರ್ಕೌಟ್ ಮಾಡ್ತಾಯಿದ್ದೀನಿ. ಆಮೇಲೆ ಆದಷ್ಟು ಹೆಲ್ದಿ ಫುಡ್ಡು, ಯಾವುದೇ ರೀತಿಯಾದಂಥ ಜಂಕನ್ನು ನಾನು ತಿನ್ಕೊತಾ ಇಲ್ಲ. ಹಾಗಾಗಿ ನನಗೆ ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾಯಿದೆ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇವತ್ತು ಓವರ್ ನೈಟ್ ಓಟ್ಸ್ನ ತಗೋತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ಒಂದು ಓಟ್ಸ್ ರೆಸಿಪಿ. ಸ್ಪೆಷಲಿ ನಾನು ಎಲ್ಲ ಮಾಡ್ಕೊಳ್ಳುವಂಥ ಓಟ್ಸ್ ಅದರಲ್ಲಿ ಇದು ನನಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ಅಷ್ಟು ಟೇಸ್ಟ್ ಸಖತ್ತಾಗಿರುತ್ತೆ. ಇನ್ನು ಏನಾದರೂ ಸ್ವೀಟ್ ಕ್ರೇವಿಂಗ್ಸ್ ಆಗ್ತಾಯಿತ್ತು, ಒಂಥರ ಏನೋ ತಿನ್ನಬೇಕು ನಾಲ್ಗೆ ಕೇಳ್ತಾ ಇರುತ್ತಲ್ಲ, ಆ ರೀತಿ ಅನಿಸುವಾಗ ನೀವು ಇದು ಈ ಥರದನ್ನ ತಗೊಳ್ಳಿ, ಟ್ರೈ ಮಾಡಿ ಇದೊಂದು ಸರ್ತಿ. ಲಾಸ್ಟ್ ವೀಡಿಯೋನಲ್ಲಿ ತೋರಿಸಿದ್ದೆ, ಈ ಹಣ್ಣು ತುಂಬಾ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲನ್ನು ಜಾಸ್ತಿ ಮಾಡುತ್ತೆ. ಮತ್ತು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ, ಮತ್ತು ಏನು ಏನು ಬ್ಲೋಟಿಂಗ್ ಬ್ಲೋಟಿಂಗ್ ಥರ ಆಗ್ತಾ ಇರುತ್ತಲ್ಲ, ಅದೆಲ್ಲನೂ ಕಡಿಮೆ ಮಾಡುತ್ತೆ. ತುಂಬಾ ಬೆನಿಫಿಟ್ಸ್ ಇದೆ ಈ ಒಂದು ಫ್ರೂಟಲ್ಲಿ, ಬಟರ್ ಫ್ರೂಟಲ್ಲಿ. ಟ್ರೈ ಮಾಡಿ ಒಂದು ಸರ್ತಿ, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇವಾಗ ನಾನು ಇದೊಂದು ಸ್ಮೂತಿ ಥರ ಮಾಡ್ಕೋತಾ ಇಲ್ಲ, ಓವರ್ ನೈಟ್ ಓಟ್ಸಲ್ಲಿ ನಾನು ಈ ಜ್ಯೂಸನ್ನ ಮಿಕ್ಸ್ ಮಾಡ್ಕೋತೀನಿ. ನಾನು ತಗೋತಿರೋ ಮಿಲ್ಕ್ ಬಂದುಬಿಟ್ಟು ಸ್ಕಿಮ್ಡ್ ಮಿಲ್ಕ್. ಅಂದರೆ ಮನೇಲಿ ಹಾಲು ಗಟ್ಟಿ ಇದ್ದರೆ ನೀವೇನು ಮಾಡಬೇಕು, ಚೆನ್ನಾಗಿ ಹಾಲು ಕಾಯಿಸಿದಾದ್ಮೇಲೆ ಕೆನೆ ಎಲ್ಲ ತೆಗೆದ್ಬಿಟ್ಟು ಮತ್ತೆ ನೀರು ಹಾಕಿ ನೀವು ಕಾಯಿಸ್ಕೊಳ್ಳಿ. ತುಂಬ ತೆಳುವಾಗಿರಬೇಕು ಹಾಲು, ಆ ಥರದ ಹಾಲನ್ನು ವೆಯ್ಟ್ ಲಾಸಿಗೆ ತಗೊಳ್ಳಿ. ಗಟ್ಟಿ ಹಾಲೆಲ್ಲ ತೊಗೊಳಕ್ಕೆ ಹೋಗಬೇಡಿ. ಈ ಥರ ಸ್ಮೂತಿ ಏನಾದರೂ ಓವರ್ ನೈಟ್ ಓಟ್ಸ್ ಮಾಡುವಾಗ ಆ ಥರದ ಹಾಲನ್ನ ತಗೊಳ್ಳಿ. ನೀವು ಬಾದಾಮ್ ಹಾಲು ಅದನ್ನು ತೊಗೋಬೋದು, ಬಾದಾಮ್ ಮಿಲ್ಕ್ ಸಿಗುತ್ತೆ, ಬಟ್ ಅದು ಸ್ವಲ್ಪ ಕಾಸ್ಟ್ಲಿ, ಅವೇ ಅಫೋರ್ಡಬಲ್ ಅಲ್ಲ. ಈ ರೀತಿ ನೀವು ಮನೆಯಲ್ಲೇ ಮಾಡಿಕೊಂಡು ತೊಗೋಬೋದು. ನೀವೇ ನೋಡಿದ್ರಲ್ಲ ಎರಡು ವಾರದಲ್ಲಿ ಎಷ್ಟು ಚೆನ್ನಾಗಿ ರಿಸಲ್ಟ್ಸ್ ಕೊಟ್ಟಿದೆ ಅಂಥೇಳಿ. ಮತ್ತು ಈ ಸೆಕೆಂಡ್ ವೀಕ್ ಅಂತೂ ನಾನು ತುಂಬ ಚೆನ್ನಾಗಿ ಡಯಟ್ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ಸ್ಟ್ರಿಕ್ಟಾಗಿ ಮಾಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಟೀ ಬಿಟ್ಬಿಟ್ಟೆ, ಟೀ ಕುಡ್ದಿಲ್ಲ, ಸ್ವೀಟ್ಸ್ ತಿಂದಿಲ್ಲ, ಜಂಕ್ ಫುಡ್ ಇಲ್ಲ. ಅದಾದಮೇಲೆ ವರ್ಕೌಟ್ ಎಲ್ಲ ಮಾಡಿದ್ದೀನಿ, ಎಫರ್ಟ್ಸ್ ಕೂಡ ಅಷ್ಟೇ ಮಾಡಿದ್ದೀನಿ, ನಾನು ಹಾಕಿದ್ದೀನಿ ಎಫರ್ಟ್ಸ್ ಕೂಡ.
ಪ್ರಯತ್ನಕ್ಕೆ ಫಲ ಅಂತಾರಲ್ಲ, ಅಷ್ಟು ಪ್ರಯತ್ನಕ್ಕೆ ನನಗೆ ಫಲ ಇಷ್ಟು ಸಿಕ್ಕಿದೆ. ಎರಡು ಕೆ ಜಿ ಅಂದರೂ ಏನು ಕಡಿಮೆನೇ ಏನಲ್ಲ. ಯಾಕಂದರೆ ನಂದು ವೇಟು ಅಷ್ಟೇ ಸ್ಟಕ್ ಆಗಿಬಿಟ್ಟಿತ್ತು. ಸೆವೆಂಟಿ ಸೆವೆನಿಂದ ಕೆಳಗಡೆ ವೇಟೇ ಇಳೀತಾ ಇರಲಿಲ್ಲ. ಎಷ್ಟೇ ನಾನು ಮಾಡ್ತಾಯಿದ್ರು ವೇಟೇ ಇಳೀತಾ ಇರಲಿಲ್ಲ. ಬಟ್ ಈ ಈ ಒಂದು ವಾರ ಮಾಡಿರೋಂಥ ಒಂದು ಡಯಟ್ ಏನಿದೆಯಲ್ಲ, ನನಗೆ ಅಮೇಝಿಂಗ್ ರಿಸಲ್ಟ್ ಕೊಟ್ಟಿದೆ. ಸ್ಪೆಷಲಿ ಬಂದುಬಿಟ್ಟು ನನಗನ್ಸುತ್ತೆ ಬೆಳಗ್ಗೆ ನಾನು ತೊಗೊಳ್ತಾ ಇದ್ದಿದ್ದು ಡಿಟಾಕ್ಸ್ ಜ್ಯೂಸ್ಗಳು, ಈ ಗ್ರೀನ್ ಜ್ಯೂಸ್ಗಳೇನು ತಗೊತಾ ಇದ್ದೀನಲ್ಲ, ಅದು ನನಗೆ ಎಫೆಕ್ಟಿವ್ ಆಗಿ ವರ್ಕ್ ಆಗಿದೆ. ನಾನು ತೊಗೊಂಡಿರೋದು ಒಂದು ಫಸ್ಟು ಒಂದು ಬೂದು ಗುಂಬಳಕಾಯಿ ಜ್ಯೂಸ್ ತೊಗೊಂಡೆ, ಕುಕ್ಕುಂಬರು, ಲೌಕಿ, ಅದಾದಮೇಲೆ ಆಮ್ಲ, ಈ ಥರದ್ದು ಡಿಟಾಕ್ಸ್ ಜ್ಯೂಸನ್ನ ತಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಕ ಬರುವಂಥ ವೀಡಿಯೋಸ್ಗಳಲ್ಲಿ ಬೇರೆ ಬೇರೆ ಡಿಟಾಕ್ಸ್ ಜ್ಯೂಸ್ಗಳನ್ನ ತೋರಿಸ್ತೀನಿ. ಫ್ಯಾಟ್ ಕಟ್ಟೋ ಡ್ರಿಂಕ್ ಅಷ್ಟೇನು ನಾನು ತೊಗೊಂಡಿಲ್ಲ, ಕಡಿಮೆ, ನಾನು ತುಂಬಾ ಕಡಿಮೆ ತೊಗೊಂಡಿರೋದು. ಜೀರಿಗೆ ನೀರು ಆ ಥರದ್ದು ಒಂದೆರಡು ಸರ್ತಿ ತೊಗೊಂಡಿದ್ದೀನಿ ನಾನು ಅಷ್ಟೇ. ಅದನ್ನು ಬಿಟ್ಟರೆ ಜಾಸ್ತಿ ತೊಗೊಂಡಿರೋದು ಈ ಥರದ ಗ್ರೀನ್ ಜ್ಯೂಸ್ಗಳು. ಏನಾಗುತ್ತೆ ಅಂದರೆ ಖಾಲಿ ಹೊಟ್ಟೆಯಲ್ಲಿ ನೀವು ಆ ಒಂದು ಗ್ರೀನ್ ಜ್ಯೂಸು, ಗ್ರೀನ್ ಜ್ಯೂಸ್ ಅಂದರೆ ಹೈ ಫೈಬರ್ ಇರುತ್ತಲ್ಲ, ನಿಮಗೆ ಹಸಿವು ಕೂಡ ಆಗೋದಿಲ್ಲ ಬೇಗ, ಬೆಳಗ್ಗೆ ಹಸಿವು ಕೂಡ ಆಗೋದಿಲ್ಲ. ಅದರ ಜೊತೆಗೆ ಏನಿರುತ್ತಂದರೆ ಟಾಕ್ಸಿನ್ಸ್ನ ಹೊರಗೆ ಹಾಕೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಒಂದು ಗ್ರೀನ್ ಜ್ಯೂಸ್ಗಳು. ಪಾಲಕ್ಕಿದ್ರೆ ಪಾಲಕ್ಕು, ಯಾವುದಿರುತ್ತೆ ಮನೇಲಿ ಅದನ್ನು ತೊಗೊಂಡು ಆದಷ್ಟು ಬೆಳಗ್ಗೆ ಈ ಥರದ ಗ್ರೀನ್ ಜ್ಯೂಸ್ಗಳನ್ನ ತಗೊಳ್ತಾ ಬನ್ನಿ. ನಾನು ಅಷ್ಟೇ ಇದೇ ಅದೇ ಅಂತ ಏನಲ್ಲ, ಆದರೆ ಬೂದು ಗುಂಬಳಕಾಯಿ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ, ಅದನ್ನು ಕೂಡ ಟ್ರೈ ಮಾಡಿ. ಫ್ಯಾಟ್ ಕಟ್ಟರ್ ಡ್ರಿಂಕ್ ಅದಕ್ಕಿಂತ ಕಂಪೇರ್ ಮಾಡಿದ್ರೆ ಈ ಥರ ನೀವು ಗ್ರೀನ್ ಜ್ಯೂಸ್ಗಳನ್ನ ತಗೊಳ್ಳಿ, ಅದು ರಿಸಲ್ಟ್ ಕೊಡ್ತು. ಅದಾದಮೇಲೆ ನನಗೆ ಎಫೆಕ್ಟಿವ್ ಅನಿಸಿರೋದು ಇದು overnight oats. Overnight oats ಕೂಡ ಅಷ್ಟೇ, ಏನಂದರೆ zero oil, high fibre, high protein, ಈ ಥರ ಅದರಲ್ಲಿ ನಾವು chia seeds, mix seeds, flax seeds ಎಲ್ಲ ಹಾಕಿರೋದ್ರಿಂದ ಅದು ಕೂಡ ನಮಗೆ ಒಂದು ಈ ಫ್ಯಾಟನ್ನು ಮೆಲ್ಟ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಯಿತು. ಅದು ಬಂದುಬಿಟ್ಟು ನೆಕ್ಸ್ಟು ನನಗೆ ನೈಟ್ ಡಿನ್ನರು. ನೈಟ್ ಡಿನ್ನರು ಆದಷ್ಟು ಬೇಗ, ಆದಷ್ಟು ಅಂದರೆ ಎಂಟು ಗಂಟೆ ಒಳಗಡೆನೇ ಡಿನ್ನರ್ ಮುಗಿಸ್ಕೊಳ್ಳೋಕ್ಕೆ ತುಂಬ ಟ್ರೈ ಮಾಡಿ ಮಾಡಿ ನಾನು ಆಲ್ಮೋಸ್ಟ್ ಸೆವೆನ್ ಥರ್ಟಿ ಸೆವೆನ್ಗೆ ಆ ಥರನೇ ಡಿನ್ನರ್ ಮುಗ್ಕೊಂಡಿರೋದು. ಹಂಡ್ರೆಡ್ ಪರ್ಸೆಂಟ್ ನಾವು ಚೇಂಜ್ ಮಾಡುವಂಥ ಕೆಲವಷ್ಟು ವಿಷಯಗಳು ಖಂಡಿತವೂ ಅದು ಕೂಡ ಒಂದು ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ.
ಇನ್ನು ಕೆಲವ್ರಿಗೆ ಆಗ್ತಾಯಿಲ್ಲ ಅಂತನ್ನೋರು ಇದು ಒಂದಷ್ಟು ವಿಷಯಗಳನ್ನ ನೆನ್ಪಿಟ್ಕೊಳ್ಳಿ. ಬೆಳಗ್ಗೆ ಬ್ರೇಕ್ಫಾಸ್ಟನ್ನ ತುಂಬ ಲೈಟಾಗಿ ತಗೊಳ್ಳಿ, ಹಾಗಂತ ಹಸಿವು ಇಟ್ಕೊಳ್ಳೋ ಥರ ಬೇಡ. ಹೈ ಪ್ರೋಟೀನ್ ಹೈ ಫೈಬರ್ ಇರೋಂಥ ಬ್ರೇಕ್ಫಾಸ್ಟ್ ಆಪ್ಷನ್ಸ್ನ ನೋಡ್ಕೊಳ್ಳಿ. ಮಧ್ಯಾಹ್ನ ಊಟ ಚೆನ್ನಾಗಿ ಮಾಡಿ, ಅದರ ಜೊತೆಗೆ ಜಾಸ್ತಿ ಸಲಾಡನ್ನ ತಗೊಳ್ಳಿ. ನೈಟ್ ಡಿನ್ನರ್ನ ಎಂಟು ಗಂಟೆ ಒಳಗಡೆನೇ ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ. ಟೀ ಕಾಫಿ ಕುಡಿತಾ ಇದ್ದರೆ ಪ್ಲೀಸ್ ಅದನ್ನು ಈ ಒಂದು ಸ್ವಲ್ಪ ದಿವಸ ಬಿಟ್ಬಿಡಿ, ನಮ್ಮ ಟಾರ್ಗೆಟ್ ರೀಚ್ ಆಗೋವರೆಗೂ. ಅದಾದಮೇಲೆ ನೀವು ಬೇಕಿದ್ದರೆ ಸ್ವಲ್ಪ ತಗೊಳ್ಬೋದು, ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಮತ್ತು ಕಂಪಲ್ಸರಿ ಒಂದು ಫಾರ್ಟಿ ಮಿನಿಟ್ಸ್ ಅಷ್ಟು ನೀವು ವರ್ಕೌಟ್ ಮಾಡಿ. ಎಕ್ಸ್ ನನಗೆ ಹೇಳಿದ್ರೆ ವಾಕಿಂಗ್ಗಿಂತನೂ ವರ್ಕೌಟು ತುಂಬ ಎಫೆಕ್ಟ್ ಆಗುತ್ತೆ. ಸ್ಪೆಷಲಿ ಬಂದುಬಿಟ್ಟು ಇವಾಗ ಸೆವೆಂಟಿ ಕೆ ಜಿ ಅಬೋವ್ ಇರೋರಿಗೆ ವರ್ಕೌಟ್ ತುಂಬ ಎಫೆಕ್ಟ್ ಆಗುತ್ತೆ. ವಾಕಿಂಗಿಂದ ನೀವು ಮಾಡ್ಕೋಬೋದು, ಅದು ಸ್ವಲ್ಪ ಸ್ಲೋ ಆಗುತ್ತೆ. ಬಟ್ ವರ್ಕೌಟಿಂದ ನಿಮಗೆ ಏನು ನಿಮ್ಮ ಮೈಯಲ್ಲಿರುವಂಥ ಒಂದು ಫ್ಯಾಟ್ ಬರ್ನ್ ಆಗೋಕ್ಕೆ ವರ್ಕೌಟ್ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಮಧ್ಯಾಹ್ನ ಲಂಚ್ ನಾನು ತಗೋತಾ ಇದ್ದೀನಿ ಚಪಾತಿ ಮತ್ತು ಇದು ಫ್ಲವರ್ ಪಲ್ಯ, ಆಮೇಲೆ ಸಲಾಡು, ಬ್ರೌನ್ ರೈಸ್ ಕಿಚಡಿ ಮಾಡ್ಕೊಂಡಿದ್ದೆ ಒಂದು ಬೌಲ್ನಷ್ಟು, ಅದನ್ನು ಕೂಡ ತೊಗೊತಾ ಇದ್ದೀನಿ ಇವತ್ತು. ಇನ್ನು ಆಲ್ಮೋಸ್ಟ್ ಈ ಒಂದು ಜರ್ನಿ ಸ್ಟಾರ್ಟ್ ಮಾಡಿದಾಗಿಂದನೂ ನಾನು ತೊಗೋತಾ ಇರೋದು ಬ್ರೌನ್ ರೈಸ್ ಅಷ್ಟೇ. ಯಾವಾಗಲಾದರೂ ರೈಸ್ ತಿನ್ನಬೇಕು ಅನ್ನಿಸ್ದಾಗ ಮಾಡ್ಕೊಳ್ಳೋದು ಬ್ರೌನ್ ರೈಸ್. ವೈಟ್ ರೈಸ್ ಅಂತೂ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ತೊಗೊಂಡಿಲ್ಲ ಈ ಒಂದು ಟೂ ವೀಕ್ಸಲ್ಲಿ. ನಾನು ಮಾಡ್ಕೊತಾ ಇದ್ದ ಬರೆಟೋ ಬೌಲು ರೆಸಿಪಿಯಲ್ಲೂ ಕೂಡ ನಾನು ಬ್ರೌನ್ ರೈಸ್ನೇ ತೊಗೊತಾ ಇದ್ದಿದ್ದು. ಕೆಲವಷ್ಟು ಕೆಲವಷ್ಟು ಚೇಂಜ್ ಮಾಡ್ಕೊತಾ ಹೋಗ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಥರ್ಡ್ ವೀಕಿಂದ ಬರುವಂಥ ವೀಡಿಯೋಸಲ್ಲಿ ತುಂಬಾ ಡಿಫ್ರೆಂಟ್ ಆಗಿದೆ ನನ್ನ ಡಯಟು. ಇಷ್ಟ ಆದರೆ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಆ ಥರದ್ದು ಡಯಟು. ಇನ್ನು ನೈಟ್ ಡಿನ್ನರ್ಗೆ ಒಂದು ಸ್ವಲ್ಪ ಓಟ್ಸ್ ಮಾಡ್ಕೊಂಡಿದ್ದೆ ವೆಜಿಟೇಬಲ್ಸ್ ಹಾಕಿ. ಇವತ್ತಿನ ವೆಯ್ಟ್ ಲಾಸ್ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thanks for watching friends.